ಶಿಗ್ಗಾಂವಿನ ಟೆಕ್ಸ್ಟೈಲ್ ಪಾರ್ಕಿನ ಆವರಣದಲ್ಲಿ ಟೆಕ್ಸ್ಪೋರ್ಟ್ ಕಂಪನಿ ಇದರ ಉದ್ಘಾಟನೆ ಆಗಿದೆ. ಉದ್ಘಾಟನೆ ಅಂದರೆ ಇದು ಕೆಲಸ ಮಾಡೋಕತ್ತಿ ಈಗಾಗಲೇ ಒಂದೂವರೆ ವರ್ಷ ಆಗಿದೆ. ಇವತ್ತೊಂದು ಶುಭ ಮುಹೂರ್ತದಲ್ಲಿ ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ಟೆಕ್ಸ್ಟೈಲ್ ಮಂತ್ರಿಗಳು ಇದನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಟೆಕ್ಸ್ಟೈಲ್ ಪಾರ್ಕು ನಾವು ಸುಮಾರು ಐದು ವರ್ಷದಿಂದನೇ ಇದರ ಒಂದು ಕನಸನ್ನು ಕಂಡಿದ್ವಿ, ಕಲ್ಪನೆಯನ್ನು ಮಾಡಿದ್ವಿ. ಅದಕ್ಕೆ ಸಾಕಷ್ಟು ಪ್ಲ್ಯಾನಿಂಗು, ಒಂದು ನಿಮಿಷ ರೀ, ಸಾಕಷ್ಟು ಪ್ಲ್ಯಾನಿಂಗು ಮಾಡಿ ಅದನ್ನು ಸಿದ್ಧತೆಯನ್ನು ಮಾಡಿಕೊಂಡು ಸುಮಾರು ಐವತ್ತು ಕೋಟಿ ರೂಪಾಯಿದಲ್ಲಿ ನಮ್ಮ ಸರ್ಕಾರ ಇದ್ದಾಗ, ಬಿ ಜೆ ಪಿ ಸರ್ಕಾರ ಇದ್ದಾಗ ಐವತ್ತು ಕೋಟಿ ರೂಪಾಯಿದಲ್ಲಿ ಇದನ್ನು ನಿರ್ಮಾಣ ಆಗಿದೆ.
ಏ ಕೈ ರೀ.
ಮೊದಲನೆಯ ಆ್ಯಂಕರ್ ಇಂಡಸ್ಟ್ರಿಯಾಗಿ ಟೆಕ್ಸ್ಪೋರ್ಟ್ ಕಂಪನಿ ಇಲ್ಲಿ ತರೋದರಲ್ಲಿ ನಾವು ಯಶಸ್ವಿಯಾದ್ವಿ. ಟೆಕ್ಸ್ಪೋರ್ಟ್ ಕಂಪನಿ ರಾಷ್ಟ್ರದ ಅತಿ ಹೆಚ್ಚು ರಫ್ತು ಮಾಡುವಂಥ, ಎಕ್ಸ್ಪೋರ್ಟ್ ಮಾಡುವಂಥ ಒಂದು ಕಂಪನಿ. ಇಲ್ಲಿ ತಯಾರಾಗುತ್ತಿರುವಂಥ ಎಲ್ಲ ಗಾರ್ಮೆಂಟ್ಗಳು ಅಮೆರಿಕ, ಇಂಗ್ಲೆಂಡ್ ಮತ್ತು ಇತರ ಪಾಶ್ಚಿಮಾತ್ಯ ದೇಶಕ್ಕೆ ಹೋಗ್ತವೆ. ಅಲ್ಲಿರುವ ಟಾಪ್ ಬ್ರ್ಯಾಂಡ್ಗಳ ಇಲ್ಲಿ ತಯಾರಾಗ್ತಾ ಇದ್ದಾವೆ. ಇದರ ಅರ್ಥ ಏನು ಅಂತಂದರೆ, ಇಲ್ಲಿ ಟೆಕ್ಸ್ಪೋರ್ಟ್ನವರು ಅತ್ಯಂತ ಉತ್ಕೃಷ್ಟವಾಗಿರುವಂಥ ಮೆಷಿನರಿ ಹಾಕಿದ್ದಾರೆ, ವಾತಾವರಣ ನಿರ್ಮಾಣ ಮಾಡಿದ್ದಾರೆ, ಟ್ರೈನಿಂಗ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಇಲ್ಲಿ ಟ್ರೈನಿಂಗ್ ಪಡೆದು ಅಂತಾರಾಷ್ಟ್ರೀಯ ಮಟ್ಟದ ಗಾರ್ಮೆಂಟನ್ನು ತಯಾರು ಮಾಡೋದಕ್ಕೆ ಶಕ್ತರಾಗಿದ್ದಾರೆ. ಅದಕ್ಕಾಗಿ ನಾನು ಟೆಕ್ಸ್ಪೋರ್ಟ್ ಕಂಪನಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳ್ತೀನಿ. ಮತ್ತು ಇದರ ತಕ್ಕಾಗಿ ಕೆಲಸ ಮಾಡ್ತಿರುವಂಥ ನಮ್ಮ ತಾಯಂದಿರಿಗೆ ಈಗಾಗಲೇ ಸುಮಾರು ಹದಿಮೂರು ನೂರರಿಂದ ಹದಿನೈದು ನೂರು ಜನ ಕೆಲಸ ಮಾಡ್ತಾರೆ. ಇನ್ನೊಂದು ಐದುನೂರು ಜನಕ್ಕೆ ತಗೊಳ್ಳುವಂಥ ಉದ್ದೇಶ ಅವ್ರದ್ದಿದೆ.
ಫೋನ್ ಕೆಳ ಡೌನ್
ಟ್ರೈನಿಂಗಲ್ಲಿದ್ದಾರೆ ಅವರೆಲ್ಲ.
ಅವ್ರವರು.
ಅವರೆಲ್ಲರಿಗೂ ಕೂಡ ನಾನು ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವರು ತಮ್ಮನ್ನು ತಾವೇ ತೊಡಗಿಸಿಕೊಂಡು ಯಶಸ್ವಿಯಾಗಿದ್ದಕ್ಕಾಗಿ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ವೈಯಕ್ತಿಕವಾಗಿ ನನಗೆ ಬಹಳ ಸಂತೋಷ ಆಗಿದೆ, ಅತ್ಯಂತ ಸಂತೋಷ ಆಗಿದೆ. ಹಲವಾರು ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ ರಾಜಕಾರಣಿಗಳು ಸಾರ್ವಜನಿಕ ಜೀವನದಲ್ಲಿ. ಅದು ಕೆಲವುಗಳು ಭಾಳಷ್ಟು ಹೃದಯಕ್ಕೆ ನಮ್ಗೆ ಸಂತೋಷ ಕೊಡುವಂಥದ್ದು. ಅದರಲ್ಲಿ ಇವತ್ತು ನೂರಾರು ಸಾವಿರಾರು ಜನ ಹೆಣ್ಮಕ್ಳು ಇಲ್ಲಿ ಕೆಲಸ ಮಾಡ್ತಿರುವಂಥದ್ದು ನೋಡಿದಾಗ ಮತ್ತು ಅಂತಾರಾಷ್ಟ್ರೀಯ ವಾತಾವರಣದ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರೋದು ನೋಡಿದಾಗ ನನ್ನ ಹೃದಯ ತುಂಬಿ ಬಂದಿದೆ. ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ನಾವೇನು ಕನಸು ಕಂಡಿದ್ವಿ, ನಾನು ಎರಡು ಸಾವಿರ ಹತ್ತರಲ್ಲೇ ಗಾರ್ಮೆಂಟ್ ಇಂಡಸ್ಟ್ರಿ ತರಬೇಕಂತ ಮಾಡಿದ್ದೆ. ನನ್ನ ಮೊದಲನೇ ಪ್ರಯತ್ನ ಅವು ವಿಫಲ ಆಗಿದೆ. ಆದರೆ ಈಗ ಅದು ಯಶಸ್ವಿಯಾಗಿದೆಯಲ್ಲ ಅಂತ ಹೇಳಿ ನನಗೆ ನಿಜವಾಗ್ಲೂ ಕೂಡ ಭಾಳ ಸಂತೋಷ ಆಗಿದೆ. ಮತ್ತು ಈ ಟೆಕ್ಸ್ಟೈಲ್ ಪಾರ್ಕಲ್ಲಿ ಇನ್ನೂ ಏಳೆಂಟು ಹೊಸ ಕಾರ್ಖಾನೆಗಳು ಬರೋದಕ್ಕೆ ಅವಕಾಶಗಳಿದೆ. ಅದನ್ನು ರಾಜ್ಯ ಸರ್ಕಾರ ಪ್ರಯತ್ನ ಮಾಡಿ ಇಲ್ಲಿ ತರಬೇಕು. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಹೆಣ್ಮಕ್ಳಿಗೆ ಕೆಲಸ ಮಾಡೋದಕ್ಕೆ ಇಲ್ಲಿ ಸೌಲಭ್ಯಗಳನ್ನು ಮಾಡ್ಬೋ ಮಾಡಿಕೊಡ್ಬೋದು ನಾವು. ಅದನ್ನು ಮಾಡಿದರೆ ಈ ಭಾಗದ ಇಡೀ ನಮ್ಮ ಜಿಲ್ಲೆಯ ಆರ್ಥಿಕ ಪರಿಸ್ಥಿತಿ, ವಿಶೇಷವಾಗಿ ತಾಯಂದಿರ ಆರ್ಥಿಕ ಪರಿಸ್ಥಿತಿ ಭಾಳ ಉತ್ತಮಗೊಳ್ತದೆ. ಇದೊಂದು ದೊಡ್ಡ ಕ್ರಾಂತಿ, ಇದು ಮೌನ ಕ್ರಾಂತಿ, ಮೌನ ಉದ್ಯೋಗ ಕ್ರಾಂತಿ. ಇದನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗತ್ತೆ. ನಾನು ಯಾವಾಗಲೂ ಹೇಳ್ತಿದ್ದೀನಿ, ಅಭಿವೃದ್ಧಿಯಲ್ಲಿ ರಾಜಕಾರಣ ಬೇಡ ಅಂತ. ಕೊನೆಯ ಹಂತದ ಒಂದು ಆರು ಕೋಟಿ ರೂಪಾಯಿ ಇದಕ್ಕೆ ಅವಶ್ಯಕತೆ ಇತ್ತು. ಆ ಪ್ರಸ್ತಾವನೆ ಹೋದಾಗ ಟೆಕ್ಸ್ಟೈಲ್ ಮಂತ್ರಿಗಳು ಅದನ್ನು ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಟ್ರು. ನನ್ನ ಕೈಲಾಗಲ್ಲ, ಅದು ಮುಖ್ಯಮಂತ್ರಿಗಳೇ ಹಣಕಾಸಿನ ಸಚಿವರು. ನಾನು ಇವತ್ತಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರಿಗೆ ಮಾತನಾಡಿದೆ. ಅವರು ಕೂಡಲೇ ಅದನ್ನು ಬಿಡುಗಡೆ ಕೂಡ ಮಾಡಿದರು. ಅದಕ್ಕಾಗಿ ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಟೆಕ್ಸ್ಟೈಲ್ ಪಾರ್ಕು ಸಂಪೂರ್ಣವಾಗಿ ಉದ್ಯೋಗ ಅವಕಾಶಗಳನ್ನು ಪೂರ್ಣವಾಗಿ ಎಲ್ಲ ವಿವಿಧ ಕಾರ್ಖಾನೆಗಳು ಬಂದು ಆದಾಗ ನಮ್ಗೆ ಇನ್ನಷ್ಟು ನಮ್ಮ ಸಂತೋಷ ಇಮ್ಮಡಿ ಆಗ್ತದೆ. ಇದು ಭಾಳ ಒಳ್ಳೆಯ ಬೆಳವಣಿಗೆ ಈ ಹಿಂದುಳಿದ ಪ್ರದೇಶಕ್ಕೆ ಅಂತ ನನ್ನ ಭಾವನೆ.